Kalaburagi ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಗ್ರಾಮದೇವರಾದ ನಂದಿ ಬಸವೇಶ್ವರ ಹದಿನೇಳನೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಐದು ದಿನಗಳ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮೂರನೇ ದಿನದ ಕಾರ್ಯಕ್ರಮದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಶಾಸ್ತ್ರಿಗಳು ಉದ್ಘಾಟಿಸಿದರು. ಪ್ರವಚನಕಾರರು ಲಿಂಗಣ್ಣ ಶಾಸ್ತ್ರಿಗಳು, ಚನ್ನಬಸವ ಶಾಸ್ತ್ರಿಗಳು, ಗಾಯನ ಸೂರ್ಯಕಾಂತ್ ಗವಾಯಿಗಳು ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಐನಹಳ್ಳಿ, ತಬಲವಾದನ ಪವನ ಸ್ವಾಮಿ ಕಾಶಂಪುರ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಎಸ್ ಕೆ ಹಸನ್ ಅವರು ಮಾನವನಿಗೆ ಆಧ್ಯಾತ್ಮ ಎಷ್ಟು ಮುಖ್ಯ, ಮಹಿಳೆಯರ ಪಾತ್ರ ಬಗ್ಗೆ ವಿಶೇಷ ಉಪನ್ಯಾಸ ಮಾಡಿದರು.
ವಕೀಲ್ ಜಡ್ಜ್ಗಳು ಅವ್ರಿಗೆ ಒಂದು ಕೇಸ್ ಸಿಗ್ಬೇಕಂದ್ರೆ ಒಂದು ಎಮ್ಮಿ ಹೈನ ಸಿಕ್ಕಂಗ. ನೀವು ಎಲ್ಲರೂ ತಿಳ್ಕೊಳ್ಳಿ, ನೀವು ಸೋಲದಿದ್ರು ಹಿಡಿತಾರೆ ಕೇಸು, ಗೆದ್ದದಿದ್ರು ಹಿಡಿತಾರೆ ಅವ್ರು. ಬಟ್ ಅವ್ರು ಎರಡು ಕಡೆಯಿಂದ ವಕೀಲರು ಏನಂತಾರೆ, ಇವ ಇವ್ರಿಗೆ ಗೆದ್ದಿಸ್ತಿ ಅಂತ ನಾವು ಸಿಕ್ಕರು. ಸಿಕ್ಕ ತಕ್ಷಣ ಅವ ನಮ್ಗೆ ಹೊಸ ಹುಡುಗ, ಅವ ನನ್ ಪರಿಚಯ ಇಲ್ಲ. ಬಟ್ ಅವ್ನು ಕ್ಯಾಂಟೀನ್ದಾಗ ನಾಷ್ಟ ಮಾಡ್ತಿದ್ದ. ನಾನು ಹೋಗಿ ಬೀಗರೆ ನಮಸ್ಕಾರ ಅಂದೇಳಿ ಅವ್ರಿಗೆ ಭಾಳ ಹೊಂಡ್ರು ಅನಿಸ್ತು. ನಾನು ಯೂನಿಫಾರ್ಮ್ ಎಲ್ಲ ಬೀಗರೆ ಅಂತನಲ್ಲಪ್ಪ, ಇವ ಏನು ಹಿಡ್ಕೊಂಡು ಪರಂಪರೆ ಜಗತ್ತಿರುವರೆಗೆ ನಾನೇ ಇರ್ತೀನಿ ಅಂದಾಗ. ಅದಕ್ಕೆ ಸಿದ್ದೇಶ್ವರ ಅಪ್ಪಾಜಿ ಒಂದು ಒಂದು ವಿಷಯ ಹೇಳಿದ್ದಾರೆ, ಒಂದು ಟ್ರಂಗಲ್, ಒಂದು ಜೀವನದಾಗ ಸೂತ್ರ ಐತಿ. ನಾವು ಏನ್ ಮರಿಬೇಕು, ಏನ್ ಮರಿಬಾರ್ದು. ಮನುಷ್ಯ ಏನ್ ಮರಿಬೇಕಂದ್ರೆ, ನಾ ಇನ್ನೊಬ್ಬರಿಗೆ ಏನ್ ಸಾಕಾರ ಮಾಡೀನಿ ಅದು ಮರ್ತು ಹೋಗ್ಬೇಕು. ನೀನ್ ಯಾರೋ ಸಾಕಾರ ಮಾಡ್ಲಕ್ಕ.
ಹಾಸ್ಯ ಕಲಾವಿದ ನವಲಿಂಗ ಪಾಟೀಲ್ ಹಾಗೂ ರಾಚಯ್ಯ ಸ್ವಾಮಿ ಹಾಸ್ಯ ಚಟಾಗಿ ಹಾರಿಸುವ ಮೂಲಕ ಹೊಟ್ಟೆ ಹುಣ್ಣಾಗುವಂತೆ ನಗಿಸಿದರು. ಸೂರ್ಯಪ್ರಕಾಶ್ ಐನಾಪುರ ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಹಾಗೆ ಬಸವರಾಜ್ ದೊಡ್ಡಮನಿ ಶಿಕ್ಷಕರು, ಸಂತೋಷ್ ತೇಲಂಕಿ ಶಿಕ್ಷಕರು, ಪತ್ರಕರ್ತರಾದ ಮೃತ್ಯುಂಜಯ ಸಾಲಿಮಠ, ಮೃತ್ಯುಂಜಯ ಹಿರೇಮಠ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
After exams, everyone asks the same question, how many marks did you get?
What is the percentage? Hundreds of questions they ask.
I give the same answer to all of these.
C P C Exam Scanner Books.
So what is an exam scanner?
So what is an exam scanner?
S S L C and P U C boards provide information to students about the weightage given to each topic in each chapter. Based on this information, experts have prepared ten model question papers plus five practice papers covering each topic.
Sir, did they ask question from this book?
Yes.
Information about how many marks should be written and how many answers are also there in this book.
Overall, you will get one hundred percent marks as this book can be called a complete success tool.
It also includes mind mapping for quick revision. Those who just pass by referring these books, you can also get first class.
First class comers will easily get one hundred marks. By referring C P C Exam Scanner, the fear in the exam will go away and the confidence will increase. Time management will also be known.
Yes!
Do not forget that C P C exam scanner books are behind every successful student.
Now the exam scanners become C P C mark scorer, only name change, everything remains same. Cambridge Publishing Private Limited. We craft your vision to reality.
ಈಗ ಇವ ಇನ್ನೊಂದು ಮದುವೆ ಮಾಡ್ಕೊಂಡು ಹ್ಯಾಪಿ. ಬಟ್ ಇದು ನೀವು ನಮ್ಗೆ ಯಾಕೆ ಹೇಳ್ತೀನಿ, ಇದು ಉದಾಹರಣೆಗೆ ಅಂದ್ರೆ ಬಹಳ ಜನ ಕಾಲ್ ಕೆದರ್ತೀರಿ, ಜಗಳ ಬಂದಾಗ ನಡಿ ಪೊಲೀಸ್ ಸ್ಟೇಷನ್. ಹೆಣ್ಮಕ್ಳಿಗೆ ಅಲ್ಲಿ ತನಕ ಕರ್ಕೊಂಡು ಹೋಗ್ಬೇಕಾ, ಕೋರ್ಟ್ ಕಚೇರಿ ಏರ್ಸ್ಬೇಕಾ? ಇಲ್ಲೇ ಕೂತ್ಕೊಂಡು ನಾಲ್ಕು ಇಂಥ ಸಣ್ಣವ್ರು ಇರ್ತಾರೆ, ಏನೋ ತಪ್ಪಾಗ್ತದೆ ಸಣ್ಣದು ದೊಡ್ಡದು ಅಲ್ಲೇ ಮುಗಿಸ್ಕೊಂಡು ಬಿಟ್ಟು ನಮ್ಮ ಹ್ಯಾಪಿ ಜೀವನ ಹೆಂಗಿರ್ಬೇಕು ಹೇಳಿ. ಬಟ್ ಅದು ಮಾಡೋದಿಲ್ಲ. ವಕೀಲಿಗೆ ದುಡ್ಡು ಕೊಡೋದು, ಪಿ ಎಸ್ I ದುಡ್ಡು ಕೊಡೋದು, ಚಪ್ಪಲಿ ಹರ್ಕೊಂಡು ಉಪವಾಸ ಇದ್ದು ಮನೆಗೆ ಬಂದು ಬಿಡೋದು. ಪೊಲೀಸ್ ಸ್ಟೇಷನ್ ಕಚೇರಿ, ಗಂಡ ಸಿಟ್ಟಿಗೆ ಬಂದ್ರೆ ಹೆಂಡತಿ ಸುಮ್ಮನೆ ಇರ್ಬೇಕು, ಹೆಂಡತಿ ಸಿಟ್ಟಿಗೆ ಬಂದ್ರೆ ಗಂಡ ಇರ್ಬೇಕು. ಎರಡು ಗಾಲಿ ಇದ್ದದ್ದು ಎತ್ ಎರಿಗೆ ಆಯ್ತು, ಕೋಣ ಕೆರಿಗೆ ಆಯ್ತು, ಯಾರು ಲಾಸ್ ಆಯ್ತು, ತೊಂದರೆ ಯಾರಿಗೈತೆ ಹೇಳಿ. ಇದು ಒಂದು ಉದಾಹರಣೆ ಹೇಳ್ತೀನಿ, ನಮ್ಮೂರ್ದೇ ನಂದು, ನಮ್ಮ ಹೊಲದ ಪಕ್ಕದಾಗಿದ್ದಾರೆ ಒಬ್ಬರು ಮಾಮ ಅಂತ ಹೇಳಿ. ಒಂದು ಹುಡುಗಿ ಮದುವೆ ಆಯ್ತು, ಸೋದರ ಮಾವನ ಮಗ, ಸೋದರತ್ತಿ ಮಗಳು.